ಮುಂದುವರಿದ ಭಾಗದ ಮೂಲಕ ರಾಮಕುಂಜ. ಸಾವಿರಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟ ಅದಾಗಲೇ 4000 ಖಚಿತವಾಗಿದೆ. 6000ಕ್ಕಾಗಿ ಫ್ರೆಂಡ್ಸ್ ಟ್ರೋಫಿಗಾಗಿ ಫ್ರೆಂಡ್ಸ್ ಅಂತರಗುಂಪು ಆಯೋಜಿತ ಕಬಡ್ಡಿಯಲ್ಲಿ ಪ್ರತಿ ಪಂದ್ಯಗಳಲ್ಲಿ ಎದುರಾಳಿಯ ಸದ್ದಡಗಿಸಿದ ಆಟಗಾರ ಮಹಂತೇಶ. ಮುನ್ನಡೆಯ ಆಧಾರದಲ್ಲಿ ಶಾಹಿ. ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ವಿಭಾಗ. ಸೂಪರ್ ಟ್ಯಾಕಲ್, ಟ್ಯಾಕಲ್. ಅವಕಾಶ ಸಂಧಿ. ಪರಿಪೂರ್ಣತೆಯ ದಾಳಿಗಳ ಮೂಲಕವಾಗಿ ಸಂಘಟಿತ ಪ್ರತಿರೋಧವನ್ನು ಹೊಟ್ಟಬಲ್ಲ ಆಟಗಾರ. Up, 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 up. ಸಮಯವನ್ನು ಗರಡಿಯಲ್ಲಿ ಪಳಗಿರುವ ರಾಮಕುಂಜ. ಫೈನಲ್ ದಾಳಿಗೆ ಮಹಾಂತೇಶನ ಸದ್ದಡಗಿಸುತ್ತಿರುವ ಬಂಟ್ವಾಳ ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಹೊತ್ತು. ಆರ್ಭಟ, ಆರ್ಭಟ. ದಿಟ್ಟತೆಯ ರೋಚಕ ಹೋರಾಟಗಳ ವೇಳೆಯಲ್ಲಿ ಬೋನಸ್ ನೀಡಲಾಗಿದೆ. ಅಂತರವನ್ನು ಕಡಿಮೆಗೊಳಿಸಿಕೊಳ್ಳುತ್ತಾ ಇದೆ. ಜೂನಿಯರ್ ತಾರೆಗಳ ಆರ್ಭಟಗಳ ಮಧ್ಯೆ ಪಂದ್ಯದಲ್ಲಿ ಎರಡು ವಿಭಾಗದಲ್ಲಿ ಅತ್ಯಂತ ಶ್ರೇಷ್ಠ ಆಟಗಾರರುಗಳಿದ್ದಾರೆ. ಪ್ರಥಮ ಅವಧಿಯ ಕೆಲ ನಿಮಿಷಗಳಲ್ಲಿ ಮಹಂತೇಶನಿಗೆ ಕೆಂಡ ತೋಡುವ ಪ್ರಯತ್ನ ಮಾಡಲಾಗಿತ್ತು. ಆದರೆ ಜಾಣ್ಮೆಯ ಕೌಶಲ್ಯದ ಮೂಲಕ ಮರಳಿದ ಆಟಗಾರ ಮಹಂತೇಶ ಅಂಕದ ಜೊತೆಗೆ ಮರಳುವಾಗ ಶಾಹಿಲ್. ರೋಚಕತೆಯ ಹೋರಾಟಗಳಲ್ಲಿ ಪಂದ್ಯವನ್ನು ಕಾಣಬಹುದು. ಎರಡು ಪ್ರಬಲ ತಂಡಗಳ ಮಧ್ಯೆ ಫೈನಲ್ ಕದನ. 6 ಮತ್ತು 4 ಸಾವಿರಗಳ ಅಂತರ ನಡುವೆ 2000. ಗೆದ್ದರೆ 6, ಸೋತರೆ 4, ಒಂದು ಪ್ರಶಸ್ತಿ ಖಚಿತ. ಡಿಫೆನ್ಸ್ ಯೋಜನಾಬದ್ಧ ಆಟದ ವೇಳೆಯಲ್ಲಿ ಅಂತರವನ್ನು ಕಾಯ್ದುಕೊಳ್ಳಬೇಕಾಗಿದೆ. ಮತ್ತೆ ಮತ್ತೆ ಅಂಕದ ಗಳಿಕೆ ಕದನ. ಆ ತಂಡದ ಕೋಚ್ ಜಸ್ವಂತನ ಅನುಪಸ್ಥಿತಿ, ಆದರೆ ಆಟದ ನಿಲುವಿನಲ್ಲಿ ಬದಲಾವಣೆಗಳಿಲ್ಲ.
ದಾಳಿಯಲ್ಲಿ ಶಾಹಿಲ್. ಡಿಫೆಂಡರ್ಗಳನ್ನ ವಂಚಿಸುವ ಪ್ರಯತ್ನ, ವೀರೇಶನ ಮೇಲೆರಗುವ ಯತ್ನದಲ್ಲಿ. ಬೋನಸ್. ಬಂಟ್ವಾಳ ತಂಡಗಳ ಮಧ್ಯೆ ಹೈಸ್ಕೂಲ್ ವಿಭಾಗ. ಎಂತ ದಾಳಿ! ಅಪರೂಪದ ದಾಳಿಗಾರನಿಗೆ. 15-14. ರಾಮಕುಂಜ, ಬಂಟ್ವಾಳ. ರಾಮಕುಂಜದ ಆಟಗಾರ. ಮೂವರು ಡಿಫೆಂಡರ್ಗಳ ಮಧ್ಯೆ ಶಾಹಿಲ್. Super tackle. Ajay diving skill ಅನ್ನು ಬಳಸಿಕೊಂಡಂತೆ ಡಿಫೆಂಡರ್ಗಳ ಕೈ ಮೇಲಾಟ. ಓಹೋ! Oh my goodness! Oh my goodness! Oh my God! ಎಂತ ರಿವರ್ಸಲ್ ಇದು! ರಿವರ್ಸಲ್ ಟ್ಯಾಕಲ್. ಮುಯಿಗೆ ಮುಯಿ, ಸೇಡಿಗೆ ಸೇಡು, ಟಕ್ಕರಿಗೆ ಟಕ್ಕರ್. ಇದು ಫೈನಲ್ ಕದನ. ರಣಾಂಗಣದಲ್ಲಿ ರೋಚಕತೆ ಹೆಮ್ಮೆ ಕದನ. ಹೈಸ್ಕೂಲ್ ವಿಭಾಗದ ಫೈನಲ್ ಕದನ. ಎಂತ ಪಂದ್ಯ! Left arm, right arm, super tackle on ಆಗಿದೆ ಅಂಕಣದಲ್ಲಿ. ಮಹಂತೇಶ ಟ್ಯೂಬ್ಲೆಸ್ ಆಲ್ ಔಟ್ ಆಗಿದೆ. ಆಲ್ ಔಟ್ ಆಗಿದೆ ಬಂಟ್ವಾಳ.
25-15.
25-15 in favor of Ramakunja. 25-15. 10 ಅಂಕಗಳ ಅಂತರ. ಪ್ರತಿ ಪ್ರೇಕ್ಷಕನ ಎದೆ ಬಡಿತ ಹೆಚ್ಚಿಸುತ್ತಿರುವ ಪಂದ್ಯ ಏನಾಗಲಿದೆ? ಕಾರ್ನರ್ ವಿಭಾಗದಲ್ಲಿ ಫಾಸಿಲ್ ಮೂಲಕ ಅಂಕದ ಗಳಿಕೆಯಾಗಿದೆ. ಇಲ್ಲಿ ಶಾಹಿಲ್ ಫಾಸಿಲನಾದರೆ ಅಲ್ಲಿ ರಾಮಕುಂಜದಲ್ಲಿ ಏಕಾಂಗಿ ಗರುಡ, ಅದು ಮಹಂತೇಶ. ವಿಶ್ವಾಸ ಆಟಗಾರನಲ್ಲಿ. ನೋಡಿ, ಅಫಿಷಿಯಲ್ಗಳಲ್ಲಿ ಆಟಗಾರರು ಚರ್ಚೆ ಮಾಡುವ ಹಾಗಿಲ್ಲ. ಇವೆಲ್ಲರೂ ಕೂಡ ಜೂನಿಯರ್ ತಾರೆಗಳು, ಕಲಿಯಬೇಕಾದ್ದು ತುಂಬಾ ಇದೆ. ಎಂತ ಪಂದ್ಯಕ್ಕೆ ವೇದಿಕೆ! ಅಂತರಗುತ್ತು ಕಬಡ್ಡಿಯ ಅಂತರದಲ್ಲಿ ಮುನ್ನಡೆ ರಾಮಕುಂಜವಾದರೆ ಫೈನಲ್ ಪಂದ್ಯದ ಚಿತ್ರಣ ಬದಲಿಸಿದ ಆಟಗಾರ ಅಬ್ಬಬ್ಬಬ್ಬ, ಪ್ರಥಮ, ಪ್ರಥಮ, ರಣ, ರಣ, ರಾಮ, ರಾಮ, ರಾಮ. ಇದು ಪಂದ್ಯಾವಳಿಯ ಪ್ರಬಲ ಅಂಕದ ಗಳಿಕೆಯಾಗಲಿದೆಯಾ? Wait and see. ಓಹೋ ಹೋ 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 ಹೋ. ಅಂತರಗುತ್ತುವಿನಲ್ಲಿ ಮಳೆಗಾಲದಲ್ಲೂ ಕೂಡ ಸುನಾಮಿ ಬಂದಿದೆ. ರಾಮಕುಂಜದ ಅಂಗಣ ಭರ್ತಿಯಾಗುತ್ತಾ ಇದೆ. 4-17. ದ್ವಿಗುಣದಲ್ಲಿ ಮುನ್ನಡೆ. ರಣಾಂಗಣದಲ್ಲಿ ಎರಡು ಪ್ರಬಲ ತಂಡಗಳ ಮಧ್ಯೆ ಸ್ಪರ್ಧೆಯ ಕದನ ಆರಂಭದ ಗಳಿಗೆಯಲ್ಲಿ ಎಂಥ ಪಂದ್ಯದಲ್ಲಿ ಪಂದ್ಯವಿದೆ. ಹೈಸ್ಕೂಲ್ ವಿಭಾಗದ ಫೈನಲ್ ಕದನ. 6 ಮತ್ತು 4 ಸಾವಿರಗಳ ಅಂತರದ ಹೋರಾಟದ ವೇಳೆ ಗೆಲುವು ಸೋಲುಗಳ ಮಧ್ಯೆ ವಿಶ್ರಾಂತಿಯ ಕೋರಿಕೆ. ಮತ್ತೆ ಮಹಂತೇಶ. ಉಜಿರೆಯಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಇದೇ ರಾಮಕುಂಜವನ್ನ ಹೊಡೆದುರುಳಿಸುವ ಮೂಲಕ ಚಾಂಪಿಯನ್ ಪಟ್ಟವನ್ನು ಗೆದ್ದಿತ್ತು ಬಂಟ್ವಾಳ. ಓ! ಓ ಹೋ ಹೋ ಹೋ! ಬಂಟ್ವಾಳದ ಖಾತೆಗೆ ಅಂಕಗಳ ಜೋಡಣೆ ಎಷ್ಟು? Wait and see. Bonus plus 2. Super raid. 35-20. 35-20ರಲ್ಲಿ ಸ್ಪರ್ಧೆ ಇದೆ. ಅವಕಾಶವನ್ನು ಪಡೆದುಕೊಳ್ಳುವ ವೇಳೆಯಲ್ಲಿ 15 ಅಂಕಗಳ ಅಂತರ. ಶಾಹಿಲ್ ದಾಳಿಯಲ್ಲಿ ಶಾಹಿಲ್. ಎಂಥ ಕದನ! ಪ್ರತಿಯೊಬ್ಬ ಪ್ರೇಕ್ಷಕರನ್ನ ತನ್ನತ್ತ ಸೆಳೆಯುತ್ತಿರುವ ಪಂದ್ಯ. ಅಲ್ಲಿ ಶಾಹಿಲ, ಇಲ್ಲಿ ಮಹಂತೇಶ, ಅಲ್ಲಿ ಫಾಜಿಲ, ಇಲ್ಲಿ ಅಭಿ. ಜೊತೆ ಜೊತೆಗೆ ಮುಂದುವರಿಯುತ್ತಾ ಇದೆ ಫೈನಲ್ ಕದನದ ಅಂಕಗಳ ಲೆಕ್ಕಾಚಾರ. ರೋಚಕತೆಯ ಅನುಭವ. ನಿರಂತರ ರ್ಯಾಲಿ ದಾಳಿಯಲ್ಲಿ ಮಹಂತೇಶನ ಬೇಟೆ ಮುಂದುವರಿಯುತ್ತಾ ಇದೆ. ಮೀಡಿಯಂ ಸ್ಕೂಲ್. ಓಹೋ, ಫಾಜಿಲ್ ಪರಾಕ್ರಮಿಯಾಗುವ ಸಮಯ ಬಂದಿದೆ ಎರಡು ತಂಡಗಳ ಆಟಗಾರರಿಗೆ ಮೊದಲ ಅವಧಿಯ ವೇಳೆಯಲ್ಲಿಯೇ.
ಅಲ್ಪ ಮುನ್ನಡೆಯ ಅವಕಾಶಗಳನ್ನು ತೆರೆದಿಟ್ಟ ಪಂದ್ಯ. ಗೆಲುವು ಸೋಲುಗಳ ಮಧ್ಯೆ ನಿರಂತರ ಆಟ ಆರಂಭ ಆಗಿದೆ. ನಿರಂತರ ಯಶಸ್ವಿ ಹೋರಾಟಗಳನ್ನು ಕಾಣಬಹುದು. ಬದ್ಧತೆಯ ಪ್ರತಿರೋಧ ಎದುರಾಳಿಯ ಅಂಕಣದಲ್ಲಿ. ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ವಿಭಾಗದಲ್ಲಿರುವ ಆಟಗಾರರು ಪ್ರಥಮ ಸಂದೀಪನ ಮಧ್ಯೆ ಅದ್ಭುತವಾಗಿರುವಂತಹ ಡಿಫೆಂಡರ್ಗಳ ಕಾರ್ನರ್ ವಿಭಾಗದಲ್ಲಿ ರಾಮಕುಂಜದ ಪರವಾಗಿ. ಈ ಪಂದ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಭಿಗೆ ವಿಶ್ರಾಂತಿಯನ್ನು ನೀಡಿ ದಾಳಿಯ ಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡ ಆಟಗಾರ ಮಹಂತೇಶ. ರೋಚಕತೆಯ ಮುಂದುವರಿದ ಭಾಗದ ವೇಳೆ ಅಂಕದ ಗಳಿಕೆಯ ದೋಷ ಅತ್ಯಂತ ನಾಜೂಕಿನ ಚಾಣಕ್ಯ ಗಳಿಕೆಯೊಂದಿಗೆ ಮರಳುವಾಗ ವೀರೇಶ ಪ್ರಯತ್ನ ಈ ಪಾಯಿಂಟ್ ವ್ಯರ್ಥವಾಗಿದೆ. ವೀರೇಶನ ಡಿಫೆನ್ಸ್ ವ್ಯರ್ಥವಾಗಿದೆ. 16 ಅಂಕಗಳ ಅಂತರದಲ್ಲಿ ಫೈನಲ್ ಕದನದ ಮುನ್ನಡೆಯಲ್ಲಿ ರಾಮಕುಂಜ. ದ್ವಿತೀಯ ಅವಧಿ ಆರಂಭ ಆಗಿದೆ. ಮ್ಯಾರಥಾನ್ ದಾಳಿಗಳಲ್ಲಿ ಸತತವಾಗಿ ಅಂಕಗಳನ್ನು ಪಡೆದುಕೊಂಡ ಆಟಗಾರ ಮಹಂತೇಶ. ಬಂಟ್ವಾಳದ ಜ್ಯೋತಿ ಏರ್ತಾರೆ ಮಾಹಿ ದಾಳಿಯಲ್ಲಿ. ಪಂದ್ಯದ ದಿಕ್ಕನ್ನು ಬದಲಿಸಿಕೊಳ್ಳಬಲ್ಲ ಆಟಗಾರರುಗಳ ಮೂಲಕವಾಗಿ ಪ್ರತಿಯೊಂದು ಆಟಗಾರನು ಕೂಡ ಅದ್ಭುತವಾದ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾರೆ ಪಂದ್ಯಾವಧಿಯಲ್ಲಿ. ನಿರಂತರವಾಗಿ ಯಶಸ್ಸನ್ನು ಮುಂದುವರಿಸಿಕೊಳ್ಳುತ್ತಾರೆ ರಾಮಕುಂಜ.
ಸರಾಗವಾಗಿ ಹೋರಾಟವನ್ನು ಮಾಡಲೇಬೇಕಾದ ಅನುಭವಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ವೀರೇಶ. ದಾಳಿ ಡಿಫೆನ್ಸ್ ಮೂಲಕ ರಾಮಕುಂಜದ ಡಿಫೆಂಡರ್ ವೀರೇಶ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಪಂದ್ಯದಲ್ಲಿ ಮತ್ತೆ ಆಲ್ ಔಟಿನ ಪೂರ್ಣಾಂಕ 2+2, 4 ಅಂಕಗಳ ಜೋಡಣೆ. ಪಂದ್ಯ ಮುಂದುವರಿಯುತ್ತಾ 47-24. ಏಕಮುಖ ಮುನ್ನಡೆಯಲ್ಲಿ ರಾಮಕುಂಜ ಜೂನಿಯರ್ ಆಟಗಾರ ಫಾಜಿಲ್ ದಾಳಿಯಲ್ಲಿ. ಅವಕಾಶಗಳನ್ನು ತೆರೆದಿಡಬಲ್ಲುವ ಶ್ರೇಷ್ಠತೆಯ ಡಿಫೆನ್ಸ್ ವಿಭಾಗ ಕಾಯಕದಲ್ಲಿ ಮುಂದುವರಿಯುತ್ತಾ ಇದೆ. ಪಂದ್ಯ ಹಿಡಿತದ ಮೂಲಕ ವೀರೇಶ ಪರಿಶುದ್ಧ ಲಾಭವನ್ನು ಗಳಿಸಿಕೊಳ್ಳುವ ಹುಮ್ಮಸ್ಸಿನ ಮೂಲಕ ಅಂಕಣ. ಓಹೋ! ತಾಳ್ಮೆಯನ್ನ ಪರೀಕ್ಷಿಸಿದ ಡಿಫೆನ್ಸ್ ಇದು. ವೀರೇಶನ ಗಮನ ಬೇರೆ ಕಡೆಗೆ. ಕಳ್ಳಬೆಕ್ಕಿನಂತೆ ಆಕ್ರಮಣ ಮಾಡಿದ ಬಂಟ್ವಾಳದ ಡಿಫೆಂಡರ್ಗಳು. ಅರೆ, ಪಂದ್ಯದಲ್ಲಿ ಫಾಸಿಲ ನಿರೀಕ್ಷೆಯ ಓಟವನ್ನು ಮುಂದುವರಿಸಿಕೊಳ್ಳಲಾರಂಭಿಸಿರುವಂತೆ. ಓ ರ ಸ ಇ ಪ ಅ ಅ. Two point, multiple point. ಅವಳಿ ಅಂಕಗಳ ಬೇಟೆಯಾಡುವ ಮೂಲಕವಾಗಿ ಅಂತರದ ಮುನ್ನಡೆಯನ್ನು ಕಾಯ್ದುಕೊಳ್ಳುವ ವಿಶ್ವಾಸದ ಅವಧಿ. ಮೆಲ್ಲ ಮೆಲ್ಲನೆ ಮರಳುವ ಸೂಚನೆಗಳನ್ನು ಕೊಡತೊಡಗಿದೆ ಬಂಟ್ವಾಳ. ಶಾಹಿಲ್ ಮೇಲೆರಗುವ ಯತ್ನದಲ್ಲಿ ಮಾ ರೈಡರ್ ಟು ರೈಡರ್ ಫೈಟ್ ಇದು. ಶಾಹಿಲ್ ವರ್ಸಸ್ ಮಹಂತೇಶ. ಪ್ರಮುಖ ದಾಳಿಗಾರ ಶಾಹಿಲ್ ಹೊರಾಂಗಣದಲ್ಲಿ ಫಾಜಿಲನಿಗೆ ಜವಾಬ್ದಾರಿ ನೀಡಲಾಗಿದೆ. ಐವರು ಡಿಫೆಂಡರ್ಗಳ ಮಧ್ಯೆ ಬೋನಸ್ ಆಫ್ ಆಗಿರುವ ವೇಳೆಯಲ್ಲಿ ಅಂಕವನ್ನು ತರಬೇಕಾದ ಒತ್ತಡ. ವಿಶ್ರಾಂತಿಯ ಕೋರಿಕೆ. 48-27. ಓಹೋ! ಫೈನಲ್ ಕದನದಲ್ಲಿ ಮೊದಲ ಬಾರಿಗೆ ಮಹಂತೇಶನ ಬಂಧನವಾಗಿದೆ. 28ನೇ ಅಂಕ, 20 ಅಂಕಗಳ ಅಂತರ.
ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಶಾಹಿಲ್, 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 ಹಿಲ್ ಹಿಲ್, ಚಿಂತನ್, ಚಿಂತನ್, ಚಿಂತನ, ಚಿಂತೆ ದೂರ ಮಾಡಿದ ಆಟಗಾರ ಚಿಂತನನ ಡಿಫೆನ್ಸ್. 2 ನಿಮಿಷಗಳ ವಿಶ್ರಾಂತಿ ವೀರೇಶನಿಗೆ. ಮತ್ತೆ ಪಂದ್ಯದಲ್ಲಿ ಮುಂದುವರಿಯುವ ಹೋರಾಟಗಳಲ್ಲಿ ಪ್ರಥಮ ಅವಧಿಯಲ್ಲಿ ಪೂರ್ಣ ಅಂಕಣವನ್ನ ಬರಿದು ಮಾಡಿದ ಆಟಗಾರ ದಾಳಿಯಲ್ಲಿ ಪ್ರಣವನ ಮೂಲಕ ದಾಳಿ. ಫಾಜಿಲ್ ಬಂದ, ಫಾಜಿಲ್ ಅಂಕ ತಂದ ಫಾಜಿಲ್. ಒತ್ತಡವನ್ನು ನಿಭಾಯಿಸಿಕೊಳ್ಳುವ ಮೂಲಕ ಒಳಾಂಗಣದಲ್ಲಿ ಶ್ರೇಷ್ಠತೆಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಅಂತರದಲ್ಲಿ ಹೋರಾಟವಿದೆ. ಪಂದ್ಯದಿಂದ ಪಂದ್ಯಕ್ಕೆ ಅದ್ಭುತವಾದಂತಹ ಪ್ರಯತ್ನಗಳನ್ನು ಮುಂದುವರಿಸಿರುವ ಆಟಗಾರರು. ಸರ್ವಾಂಗೀಣ ನಿಲುವುಗಳ ಮೂಲಕವಾಗಿ ಸ್ಪರ್ಧೆಯ ಕಣದಲ್ಲಿರುವಂತೆ ಎರಡು ಪ್ರಬಲ ತಂಡಗಳ ಹೋರಾಟ. ಸೋಲೋ ಟ್ಯಾಕಲ್ಗೆ ಪ್ರಯತ್ನವನ್ನು ಮಾಡಲಾಗಿತ್ತು. ಪರಿಪೂರ್ಣತೆಯ ಡಿಫೆನ್ಸ್ ಕಾಲದಲ್ಲಿ ಫೈನಲ್ ಕದನ. ಅಭಿ ಮಹಂತೇಶನಿಗೆ ವಿಶ್ರಾಂತಿ. ಕಾರ್ನರ್ನಲ್ಲಿ ಪ್ರಮುಖ ದಾಳಿಗಾರ ಶಾಹಿಲನನ್ನು ಟಚ್ ಮಾಡುವ ಪ್ರಯತ್ನವನ್ನ ಮಾಡುವ ಮೂಲಕ ಅಂಕದ ಗಳಿಕೆ. ಮತ್ತೆ ಅಂಕಣದ ಒಳಭಾಗಕ್ಕೆ ವೀರೇಶ. ಪ್ರತಿಯೊಂದು ಕ್ಷಣಗಳಲ್ಲಿಯೂ ಕೂಡ ಅದ್ಭುತವಾದ ಪರಿಶ್ರಮ. ಇದು ಶಾಹಿಲನ ಟಕ್ಕರ್, ಮಹಂತೇಶನ ಬಂಧನ. ಈ ಮೊದಲು ಶಾಹಿಲ ತಪ್ಪಿಸಿಕೊಂಡ ವೇಳೆಯಲ್ಲಿ ಮಹಂತೇಶ ಇದೀಗ ಮತ್ತೆ ಬಂಧನದ ಮೂಲಕ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸಂದೀಪ್, ಸಂದೀಪ್, ಮತ್ತೆ ಪಂದ್ಯದಲ್ಲಿ ಹಿಡಿತ ಬಲಿಷ್ಠಗೊಳಿಸಿಕೊಳ್ಳುವ ನಿಲುವಲ್ಲಿ ಅಧಿಕೃತ ದಾಳಿಗಾರನ ರೂಪದಲ್ಲಿ ಅಭಿ ಒಳಾಂಗಣದಲ್ಲಿ, ವೀರೇಶ ಮಾತ್ರ ಅಂಕಣದಲ್ಲಿ ಈರ್ವರಿರುವ ವೇಳೆ ಅಭಿ, ಅನುಭವ ಅಭಿಯ ಮೂಲಕ.
53.
Last 8 minutes.
ಮುನ್ನಡೆಯನ್ನು ಉಳಿಸಿಕೊಳ್ಳುವಂತಹ ಹೆಜ್ಜೆಗಳಲ್ಲಿ ಪಂದ್ಯ. ಫಾಜಿಲ ಪರಿಣಾಮಕಾರಿಯಾಗಿರುವ ಪ್ರಯತ್ನಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಮತ್ತೆ ಅಭಿ. ಓ, ಎಂತ ಡೈವಿಂಗ್ ಟ್ಯಾಕಲ್! ಕಾರ್ನರ್ ವಿಭಾಗದ ಪರಿಶ್ರಮ ವ್ಯರ್ಥವಾಗಲಿಲ್ಲ. ಅಭಿಬಂಧನ. 53-35ರಲ್ಲಿ ಅಂತಿಮ ಕೆಲ ನಿಮಿಷಗಳ ಆಟ ಮಾತ್ರ ಬಾಕಿ ಉಳಿಯುತ್ತಾ ಇದೆ. ಶಾಹಿಲ್, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮತ್ತೆ ವೀರೇಶನ ಮೇಲೆರಗುವ ಮೂಲಕ ಪ್ರೀತಮನ ಆಟ ಆರಂಭದ ವೇಳೆಯಲ್ಲಿ ಒಳಾಂಗಣದಲ್ಲಿ ಪ್ರಬಲ ಡಿಫೆಂಡರ್ಗಳು ಪೂರ್ಣ ಪ್ರಮಾಣದಲ್ಲಿ ಬಂಟ್ವಾಳದ ಅಂಕಣ. ನಿಲುವುಗಳನ್ನು ಅರೆ, ಅಬ್ಬಬ್ಬ! ಯಶಸ್ವಿಯಾಗಿರುವ ಶಾಹಿಲನ ಬೇಟೆ, ಅವಳಿ ಅಂಕಗಳು. ಮತ್ತೆ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪಂದ್ಯ. ದ್ವಿತೀಯ ಅವಧಿಯ ವೇಳೆಯಲ್ಲಿ ಫೈನಲ್ ಕದನ ದರ್ಶನ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸತತವಾಗಿ ಬೇಟೆಯಾಡುವ ಮೂಲಕ ಅಂಕಣದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ 55-39. ಓಹೋ! ಡಬಲ್ ಥೈ ಹೋಲ್ಡ್ ಮೂಲಕ ಆಲ್ ಔಟಿನ ಪೂರ್ಣಾಂಕವನ್ನು 2-55. ಫಾಜಲ್ ಪರಾಕ್ರಮಿಯಾಗುವ ಹೆಜ್ಜೆಯಲ್ಲಿ. ಈ ಸ್ಪರ್ಧೆಗಳ ಬಳಿಕ, ಸಭಾ ಕಾರ್ಯಕ್ರಮದ ಬಳಿಕ 65 ಕೆಜಿ ವಿಭಾಗದ ಮುಕ್ತ ಕಬಡ್ಡಿ ಆರಂಭ. 15,000ಗಳ ನಗದು ಪುರಸ್ಕಾರದ ಅವಧಿಯಲ್ಲಿ 43ನೇ ಅಂಕದ ಜೋಡಣೆ ಬೋನಸ್ ಜೊತೆಗೆ ಲಾಸ್ಟ್ 5 ಮಿನಿಟ್ಸ್, ಕೊನೆಯ 5 ನಿಮಿಷ. 55-43. ತಪ್ಪುಗಳನ್ನು ಪುನರಾವರ್ತನೆ ಮಾಡ್ತಾ ಇದೆ ಫಾಜಲ್. ಓ! ಎದುರಾಳಿಯ ಪ್ರಬಲವಾಗಿರುವ ಅಂಶಗಳನ್ನು ಗಮನಿಸಿಕೊಂಡಂತ ಡಿಫೆಂಡರ್ಗಳು ಮಹಂತೇಶನಿಗೆ ನಿರಂತರವಾಗಿ ದಾಳಿಯ ಜವಾಬ್ದಾರಿಗಳನ್ನು ವಹಿಸಿಕೊಡಲಾಗಿದೆ. ಜಂಪ್ ಮೂಲಕ ಪಾರಾಗುವ ಪ್ರಯತ್ನ, ಯಶಸ್ಸಿನ ಅಂಕದ ಗಳಿಕೆ. ಹೋರಾಟದ ಅವಧಿ ಮುಂದುವರಿಸಿಕೊಳ್ತಾ ಪಂದ್ಯದಲ್ಲಿ ಪ್ರಬಲತೆಯ ಹಾದಿಯನ್ನು ಗಳಿಸಿಕೊಳ್ಳಲೇಬೇಕಾಗಿದೆ. ಬೇಟೆಗಾಗಿ ಕಾದಿದ್ದ ಚಿರತೆಯಂತೆ ಶಾಹಿಲ. ಫಾಸಿಲ್ ಪ್ರಮುಖ ಆಟಗಾರನ ಹೊರಾಂಗಣದ ಮೂಲಕ. ಅಲ್ಲಿ ಚಿರತೆಯಾದರೆ, ಅಬ್ಬಬ್ಬ, ಅಲ್ಲಿ ಚಿರತೆಯಾದರೆ ಇಲ್ಲಿ ಕರಿಚಿರತೆ. ಡಿಫೆನ್ಸ್ ಕಾಳಗ ಎದುರಾಳಿಗಳ ಅಂಕಣದಲ್ಲಿ. ಓಹೋ! ಸೆಂಟರ್ ಲೈನ್ ಸಮೀಪದವರೆಗೆ ಬಂದ ಹೋರಾಟ, ಡಿಫೆನ್ಸ್ ಮೂಲಕ ಅಂಕದ ಗಳಿಕೆ. ಅವಕಾಶವನ್ನು ಪಡೆದುಕೊಳ್ಳುವ ಹೆಜ್ಜೆಗಳಲ್ಲಿ ಹೋರಾಟ. ಕೊನೆಯ 3 ನಿಮಿಷಗಳ ಅವಧಿ. 59-49. ನಶಲ್ ದಾಳಿಯಲ್ಲಿ ಬಂಟ್ವಾಳದ ಜೂನಿಯರ್ ತಾರೆಗಳ ಹೊಸ ಮುಖಗಳ ಪರಿಚಯ.
ಅಜಯ್ ಸಂದೀಪನ ಜುಗಲ್ಬಂದಿ ಡಿಫೆನ್ಸ್ ಮೂಲಕವಾಗಿ ಎದುರಾಳಿಗಳನ್ನ ಕಾಡಿದರೆ, ದಾಳಿಯಲ್ಲಿ ಏಕಾಂಗಿಯಾಗಿ ಗರ್ಜಿಸಿದ ಮಹಂತೇಶ. ಸೆಲ್ಫ್ ಔಟ್. ಲೋಬಿಯನ್ನು ಪ್ರವೇಶ ಮಾಡುವ ಮೂಲಕ ಹೊರಾಂಗಣಕ್ಕೆ ದಾರಿಯನ್ನು ಮಾಡಿಸಿಕೊಂಡಂತ ಮಹಂತೇಶ. ಫಾಜಿಲ. ಕಾರ್ನರ್ ವಿಭಾಗದಲ್ಲಿ ದಾಳಿ, ಲೆಫ್ಟ್ ರೈಡರ್ ಫಾಜಿಲ್ ದಾಳಿಯ ಮೂಲಕ ಅಂಕಣ.
ಓ ರಾಮಚಂದ್ರ.
ಬೋನಸ್ ಪ್ಲಸ್ 3, 4 ಅಂಕಗಳ ಬೇಟೆ, ಸೂಪರ್ ರೈಡ್. 61-53 ಸರಿ, 53 ಸರಿ. 61-53. ಶಾಹೀಲನ ಮೇಲೆ ಎಲ್ಲವನ್ನು ನೆಚ್ಚಿಕೊಂಡಿರುವ ಬಂಟ್ವಾಳ. ದರ್ಶನ. ಮೆಲ್ಲನೆ ಪಂದ್ಯ 8 ಅಂಕಗಳ ಅಂತರಕ್ಕಿಳಿತಾ ಇದೆ. ಒಂದು ಹಂತದಲ್ಲಿ 27 ಅಂಕಗಳ ಲಾಸ್ಟ್. 8 ಅಂಕಗಳ ಅಂತರ, ಒಂದು ಹಂತದಲ್ಲಿ 27 ಅಂಕಗಳ ಅಂತರದಲ್ಲಿತ್ತು. ಶಾಹಿಲ್. ಇಂಚು ಇಂಚುಗಳ ಅಂತರ, ಸೂಪರ್ ಟ್ಯಾಕಲ್. 63-53ರಲ್ಲಿ ಪಂದ್ಯ. ಎಸ್, ಫೈನಲ್ ಕದನದ ಅಂತಿಮ ನಿಮಿಷಗಳ ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯ ಮುಂದುವರಿಯುತ್ತಾ ಶಾಹಿಲ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಚಿಂತನ ಮೈಲದ ಪ್ರಯತ್ನದ ಮೂಲಕವಾಗಿ ಪಂದ್ಯ ಇದರೊಂದಿಗೆ ಫೈನಲ್ ಪಂದ್ಯ. Champion, champion, yes, of course. ಖಂಡಿತ ಅದ್ಭುತವಾದಂತಹ ಫೈನಲ್ ಕದನ. ಅಲ್ಲ, ಲೈಕ್ ಮಾಡಿ.
ಪೀಕೆಗೆ ಪೋಟ.
ರೈಟ್, ರೈಟ್, ರೈಟ್.